ಸಿರಿಧಾನ್ಯ ಮತ್ತು ಸಾವಯವ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಸಮಾರೋಪ ಸಮಾರಂಭ ಬೆಂಗಳೂರಿನಲ್ಲಿ ಇಂದು ನಡೆಯಿತು. ಕೇಂದ್ರ ಕೃಷಿ ಸಚಿವ ಅರ್ಜುನ್ ಮುಂಡಾ ಕೈಪಿಡಿ ಬಿಡುಗಡೆ ಮಾಡಿದರು. ಈ ವೇಳೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮೇಳದಲ್ಲಿ ಪಾಲ್ಗೊಂಡಿದ್ದ ಮಳಿಗೆದಾರರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಸಚಿವರಾದ ಚಲುವರಾಯಸ್ವಾಮಿ, ಕೃಷ್ಣ ಬೈರೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪುಸ್ತಕವನ್ನು ಬಿಡುಗಡೆ ಕೃಷಿಕರಿಗೆ ನೆರವಾಗಲಿ ಎಂದು ಆಶಿಸುತ್ತಾ ಪರಿಶೀಲನೆ ಮಾಡಿ ಮೇಳವನ್ನು ಪ್ರತಿ ಆರ್ಗ್ಯಾನಿಕ್ಸ್ ಬೆಂಗಳೂರು ದಯವಿಟ್ಟು
ಮಳಿಗೆಗಳ ವಿಭಾಗದಲ್ಲಿ ಬೆಂಗಳೂರಿನ ವೈಷ್ಣವಿ ವಿಭಾಗದಲ್ಲಿ ರೈತು ಸಾಧಿಕಾರ ಸಂಸ್ಥೆ.
ಮಳಿಗೆ ಪ್ರಶಸ್ತಿಗೆ ಪಾತ್ರರಾದ.
जैविक उत्पाद के नाते,
ಬಳಿಕ ಅರ್ಜುನ್ ಮುಂಡಾ, ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಗೆ ಕೇಂದ್ರ ಸರ್ಕಾರ ಹೆಚ್ಚಿನ ಒತ್ತು ನೀಡಿದೆ. ಈ ಮೂಲಕ ಕೃಷಿಯಲ್ಲಿ ಆತ್ಮನಿರ್ಭರ ಮಾಡುವುದು ಉದ್ದೇಶವಾಗಿದೆ. ಸಿರಿಧಾನ್ಯ ಉತ್ಪಾದನೆಗೂ ಹೆಚ್ಚಿನ ಪ್ರೋತ್ಸಾಹ ನೀಡಲಾಗಿದೆ. ಈ ಮೂಲಕ ದೇಶದ ಆಹಾರ ಭದ್ರತೆಯಲ್ಲಿ ಸಿರಿಧಾನ್ಯ ಪ್ರಮುಖ ಪಾತ್ರ ವಹಿಸುತ್ತಿದೆ. ರೈತ ಸಮುದಾಯದ ವಿಕಾಸಕ್ಕೆ ಒತ್ತು ನೀಡಿರುವುದಾಗಿ ತಿಳಿಸಿದರು.
वो पैदा करते रहे। उसे दो हज़ार तेईस में प्रधानमंत्री मोदी जी के नेतृत्व में संयुक्त राष्ट्र ने अंतर्राष्ट्रीय इंटरनेशनल मिलेट्स ईयर्स के रूप में मान्यता दी और अन्न को श्री अन्न का नाम से बढ़ावा देने के लिए अभियान चला गया।
ಡಿಕೆ ಶಿವಕುಮಾರ್, ಸಿರಿಧಾನ್ಯಗಳ ಮೇಳ ಯಶಸ್ವಿಯಾಗಿ ನಡೆದಿದೆ.
ನಮ್ಮ ಎರಡು ಸಾವಿರ
ಇದಕ್ಕೆ ಮೇಳದಲ್ಲಿ ಭಾಗಿಯಾಗಿದ್ದ ಜನರೇ ಸಾಕ್ಷಿ. ಸರ್ಕಾರ ಸಿರಿಧಾನ್ಯ ಉತ್ಪನ್ನಗಳಿಗೆ ಹೆಚ್ಚಿನ ಒತ್ತು ನೀಡಿದೆ ಎಂದು ಅವರು ತಿಳಿಸಿದರು.
ಈ ದೇಹವನ್ನ ಆರೋಗ್ಯವಾಗಿ ಕಾಪಾಡಿಕೊಳ್ಳಿಕ್ಕೆ ಪ್ರಯೋಗ ಮಾಡ್ತಾ ಇದ್ರು. ಅದನ್ನ ಇವತ್ತು ಮತ್ತೆ ನಾವು ಹೊಸ ಈ ನ್ಯೂ ಜನರೇಷನ್ ಅಲ್ಲಿ ಇವತ್ತು ಇದಕ್ಕೆ ಹೊರಟಿದ್ದೇವೆ. ಅಂದ್ರೆ ಎಷ್ಟು ಆರೋಗ್ಯಕರವಾಗಿ ಆ ಖಾರದಲ್ಲಿ ಉಪ್ಸಾರಿನಲ್ಲಿ ಬಹುಶಃ ಎಷ್ಟೋ ನಾವು ಊಟ ಮಾಡಿರ್ತೀವಿ, ಅದು ಬೇರೆ ವಿಚಾರ. ಎಷ್ಟು ಶಕ್ತಿ ಅದರಲ್ಲಿ ತುಂಬಿರ್ತದೆ ಅನ್ನೋದನ್ನ ನಾವೆಲ್ಲ ಗಮನಿಸ್ಕೊಳ್ಬೇಕು.
ದೃಷ್ಟಿಯನ್ನು ಹರಿಸಿದಂತ ಒಂದು ಬೆಂಗಳೂರು ಅಂದಿನ ಸರ್ಕಾರಗಳು ಇವತ್ತು ಯಾವ ರೀತಿ ಬೆಂಗಳೂರು ನಗರವನ್ನ ನಾವು ತಗೊಂಡೋಗಿರ್ತಕ್ಕಂಥದ್ದು.
ಚೆಲುವರಾಯಸ್ವಾಮಿ, ದೇಶ ವಿದೇಶಗಳಲ್ಲೂ ಕೂಡ ಸಿರಿಧಾನ್ಯ ಉತ್ಪನ್ನಗಳಿಗೆ ಹೆಚ್ಚು ಬೇಡಿಕೆ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಸಿರಿಧಾನ್ಯ ಮೇಳ ನಡೆಸುವ ಮೂಲಕ ಉತ್ಪಾದಕರಿಗೆ ಮಾರುಕಟ್ಟೆ ಒದಗಿಸುವ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು.
ಇವತ್ತು ಅದಾದ ಮೇಲೂ ಸಹ ನಾವೆಲ್ಲರೂ ಯಾವುದೇ ರಾಷ್ಟ್ರದ ಕಾರ್ಯಕ್ರಮದಲ್ಲಿ ರಾಜ್ಯ ಮುಂದೆ ಬಹಳ ಮುಂದೆ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಬಹುಶಃ ನಮ್ಮ ಇಲಾಖೆಯಲ್ಲೂ ವಾಟರ್ ಸೆಡ್ಡಲ್ಲೂ ಸಹ ಇವತ್ತು ಇದನ್ನ ಪ್ರಥಮ ಸ್ಥಾನದಲ್ಲಿ ರಾಷ್ಟ್ರದಲ್ಲಿ ಅಭಿವೃದ್ಧಿಯನ್ನ ಮತ್ತು ಕಾರ್ಯಕ್ರಮಗಳನ್ನ ಜಾರಿಗೊಳಿಸತಕ್ಕಂಥದ್ದಲ್ಲಿ ಕೀರ್ತಿಯನ್ನ ಪಡೆದಿರ್ತಕ್ಕಂಥದ್ದು.
ಕೃಷ್ಣ ಬೈರೇಗೌಡ, ಸಿರಿಧಾನ್ಯ ಉತ್ಪನ್ನಗಳು ಭಾರತ ಮಾತ್ರವಲ್ಲದೆ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ದೊರೆಯುತ್ತಿವೆ.
ನಮ್ಮ ಈ
ಅದಕ್ಕೆ ಬೆಂಗಳೂರು ಸೇರಿದಂತೆ ಇಡೀ ಭಾರತ ಭದ್ರ ಬುನಾದಿ ಹಾಕಿದೆ ಎಂದು ಹೇಳಿದರು.
ಸಾವಿರಾರು ಹೊಸ ಉದ್ಯಮಗಳು ಸೃಷ್ಟಿಯಾಗಿದ್ದಾವೆ, ಲಕ್ಷಾಂತರ ಜನಕ್ಕೆ ಉದ್ಯೋಗ ಸಿಕ್ಕಿದೆ. ನಮ್ಮ ರೈತರು ಬೆಳೆಯತಕ್ಕಂತಹ ಸಾವಯವ ಸಿರಿಧಾನ್ಯ ಉತ್ಪನ್ನಗಳಿಗೆ ಇವತ್ತು ಮಾರುಕಟ್ಟೆ ಸೃಷ್ಟಿಯಾಗಿ ರೈತರಿಗೂ ಕೂಡ ಅದರಿಂದ ಲಾಭ ಸಿಗ್ತಾ ಇದೆ.